ಶಿಕ್ಷಕ ವೃತ್ತಿಯ ಜೊತೆಗೆ ಸ್ಕೌಟ್ನಲ್ಲಿ ನಿಸ್ವಾರ್ಥ ಸೇವೆಗೈದು karnataka ರಾಜ್ಯ ಸ್ಕೌಟ್ ಸಂಸ್ಥೆಯ ಉನ್ನತ ಹುದ್ದೆಗಳನ್ನು ಅಲಂಕರಿಸಿಕೊಂಡು ಅಮೆರಿಕ ಹಾಗೂ ಸೌತ್ ಕೊರಿಯಾಗಳಲ್ಲಿ ನಡೆದಿರುವಂತಹ ಅಂತಾರಾಷ್ಟ್ರೀಯ ಜಾಂಬೂರಿ ಸಮ್ಮೇಳನದಲ್ಲಿ ಎರಡು ಬಾರಿ ಭಾರತೀಯ ತಂಡವನ್ನ ಪ್ರತಿನಿಧಿಸಿರುವ ಶ್ರೇಷ್ಠ ಸ್ಕೌಟ್ ಮೇಧಾವಿ, ತಮ್ಮ ಅಮೂಲ್ಯ ಸೇವೆಗಳಿಗಾಗಿ ಹಲವಾರು ಪ್ರತಿಷ್ಠಿತ ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರೂ ಆಗಿರುವಂತಹ ಶ್ರೀಯುತ ಬಿ ಎಂ ತುಂಬೆಯವರ ಸ್ಕೌಟ್ ಪಯಣದ ಹಾದಿಯ ಹ್ರಸ್ವ ತುಣುಕನ್ನ Kannada Muslim Okkuta ವು ಇಂದು ನಿಮ್ಮ ಮುಂದಿಡ್ತಾ ಇದೆ. ಇವರು ಬಿ ಎಂ ತುಂಬೆ. ಸುಮಾರು ನಲವತ್ತು ವರ್ಷಗಳ ಕಾಲ ಸ್ಕೌಟಿಂಗ್ನಲ್ಲಿ ಕಾರ್ಯಕರ್ತನಾಗಿ, ತರಬೇತುದಾರರಾಗಿ, ಮಾರ್ಗದರ್ಶಕರಾಗಿ ಸ್ಕೌಟ್ ಅನ್ನೇ ತನ್ನ ಜೀವಾತ್ಮವಾಗಿಸಿ ಇದೀಗ ಭಾರತ ಸ್ಕೌಟ್ಸ್ ಅಂಡ್ ಗೈಡ್ಸ್ dakshinakannada ಜಿಲ್ಲಾ ಸ್ಕೌಟ್ ಆಯುಕ್ತರಾಗಿ ಸೇವೆ ಸಲ್ಲಿಸುತ್ತಿರುವ ಮಹಾನ್ ಸ್ಕೌಟ್ ಸಾಧಕರಾಗಿದ್ದಾರೆ ಶ್ರೀಯುತ ಬಿ ಎಂ ತುಂಬೆ. ನನ್ನ ತಾಯಿಯೇ ನನ್ನ ಸೇವಾ ಜೀವನಕ್ಕೆ ಪ್ರೇರಣೆ. ನನ್ನ ತಾಯಿ ಒಬ್ಬ ಶ್ರೀಮಂತ ರೈತ ಕುಟುಂಬದವರಾಗಿದ್ರೂ ಕೂಡ ಅವನ್ನೆಲ್ಲ ತೊರೆದು ನಮಗೆ ಶಿಕ್ಷಣ ಸಿಗಬೇಕು ಎಂಬ ಉದ್ದೇಶದಿಂದ ಹಲವಾರು ಕಷ್ಟಪಟ್ಟು ಗುಡಿಸಲಲ್ಲಿ ಇದ್ಕೊಂಡು ನಮಗೆ ಶಿಕ್ಷಣ, ಶಿಸ್ತು, ಸಂಯಮವನ್ನ ಕಲಿಸಿಕೊಟ್ರು. ನನ್ನ ತಾಯಿಯ ಆ ಪ್ರೇರಣೆಯೇ ನನ್ನ ಈ ಸಾಮಾಜಿಕ ಸೇವೆಯ ಅಡಿಪಾಯ ಅಂತ ಬಿ ಎಂ ತುಂಬೆಯವರು ಹೇಳ್ತಾರೆ. ಪದವಿ ಶಿಕ್ಷಣವನ್ನ ಪೂರೈಸಿದ ನಂತರ ಬಿ ಎಂ ತುಂಬೆಯವರು ತನ್ನ ಆಸೆಯಂತೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಶಿಕ್ಷಕ ವೃತ್ತಿಯನ್ನ ಆರಂಭಿಸಿದ್ರು. ಸಣ್ಣ ವಯಸ್ಸಿನಿಂದಲೇ ಸ್ಕೌಟ್ನಲ್ಲಿ ಭಾರಿ ಅಭಿರುಚಿ ಹೊಂದಿದ್ದ ಬಿ ಎಂ ತುಂಬೆಯವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸ್ಕೌಟ್ ತರಬೇತಿಯನ್ನ ಪಡೆದುಕೊಂಡು ಮುಂದೆ ಎಲ್ ಟಿ ಅಂದರೆ ಲೀಡರ್ ಟ್ರೈನರ್ ಎಂಬ ತರಬೇತಿಯನ್ನ ಪಡೆದುಕೊಂಡು ತರಬೇತುದಾರರೂ ಆಗಿ ವಿದ್ಯಾರ್ಥಿಗಳಿಗೆ ಸ್ಕೌಟ್ನ ಮಹತ್ವಗಳ ಬಗ್ಗೆ ಅರಿವು ಮೂಡಿಸಿ ಸ್ಕೌಟ್ ಸೇವಕರಾಗಲು ಪ್ರೇರೇಪಿಸಿದ್ರು. ತಮ್ಮ ಶಾಲೆ ಹಾಗೂ ಸಮೀಪದ ಶಾಲೆಗಳಲ್ಲಿ ತರಬೇತಿಯನ್ನ ನೀಡುತ್ತಾ ಒಂದು ಬೃಹತ್ ಸ್ಕೌಟ್ ವಿದ್ಯಾರ್ಥಿಗಳ ಪಡೆಯನ್ನೇ ಸೃಷ್ಟಿಸಿದ್ರು. ಹಾಗೆ ಒಬ್ಬ ಉತ್ತಮ ಶಿಕ್ಷಕನಾಗುವ ಜೊತೆಗೆ ಸ್ಕೌಟ್ಸ್ ಮತ್ತು ಗೈಡ್ಸ್ಗಳಲ್ಲಿ ಯಾವತ್ತೂ ಬಹಳ ಉತ್ಸಾಹದಿಂದ ಸೇವೆಗೈಯುತ್ತಾ, ತರಬೇತಿಯನ್ನ ನೀಡುತ್ತಾ, ಸಾಮಾಜಿಕ ಸೇವೆಯಲ್ಲೂ ತೊಡಗಿಸಿಕೊಳ್ಳುತ್ತಾ ಮುಂದುವರೆದು ಇದೀಗ ಪ್ರತಿಷ್ಠಿತ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆಯ dakshinakannada ಜಿಲ್ಲಾ ಸ್ಕೌಟ್ ಆಯುಕ್ತರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸ್ಕೌಟ್ಸ್ ಮತ್ತು ಗೈಡ್ಸ್ನಲ್ಲಿ ನೀಡಲಾಗುವ ಅತ್ಯುನ್ನತ ಗೌರವ ಪದವಿಯಾಗಿರುವ ಹಿಮಾಲಯ ವುಡ್ ಬ್ಯಾಚ್ ಕೂಡ ಬಿ ಎಂ ತುಂಬೆಯವರಿಗೆ ಪ್ರದಾನವಾಗಿದೆ. ವಿಶೇಷವಾಗಿ ಜಗತ್ತಿನ ಸುಮಾರು ಇನ್ನೂರ ಹದಿನೇಳು ರಾಷ್ಟ್ರಗಳ ಪ್ರತಿನಿಧಿಗಳು ಸೇರಿದಂತಹ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಮೆರಿಕಾದ ವೆಸ್ಟ್ ವರ್ಜಿನಿಯಾದಲ್ಲಿ ನಡೆದಂತಹ ಇಪ್ಪತ್ನಾಲ್ಕನೇ ಅಂತಾರಾಷ್ಟ್ರೀಯ ಬೃಹತ್ ಜಾಂಬೂರಿಯಲ್ಲಿ ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೌತ್ ಕೊರಿಯಾದಲ್ಲಿ ನಡೆದಂತಹ ಜಾಂಬೂರಿ ಸಮಾರಂಭದಲ್ಲೂ ಭಾರತ ತಂಡವನ್ನ ಎರಡು ಬಾರಿ ಪ್ರತಿನಿಧಿಸಿದವರು ಆಗಿದ್ದಾರೆ ಬಿಎಂ ತುಂಬೆಯವರು. ಮಾತ್ರವಲ್ಲದೆ ಬಿಎಂ ತುಂಬೆಯವರ ಸಾಮಾಜಿಕ ಕಳಕಳಿಯ ಕುರಿತು ಎಲ್ಲರಿಗೂ ನೂರು ಮಾತು. ಬಡ ವಿದ್ಯಾರ್ಥಿಗಳಿಗೆ, ಅಬಲೆಯರಿಗೆ ಶಿಕ್ಷಣ ಮತ್ತು ಇನ್ನಿತರ ಕಾರ್ಯಗಳಿಗೆ ನೆರವಾಗುತ್ತಾ, ಬಡ ವಿದ್ಯಾರ್ಥಿಗಳ ಶಿಕ್ಷಣ ಶುಲ್ಕವನ್ನ ತಾನೇ ಭರಿಸುತ್ತಾ ಇಂದು ಸಮಾಜದಲ್ಲಿ ಹಲವಾರು ಶಿಕ್ಷಕರನ್ನ ರೂಪಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಬಿಎಂ ತುಂಬೆಯವರ ಅತ್ಯುತ್ತಮ ನಾಯಕತ್ವ, ಸ್ಕೌಟ್ ಸಾಧನೆಗಳನ್ನ ಗುರುತಿಸಿ ಇತ್ತೀಚೆಗೆ karnataka ದ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ರವರು ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ದಾರೆ. ಜೊತೆಗೆ Medal of Merit, Himalaya Wood Badge, Bar to Medal ಸೇರಿದಂತೆ ಹಲವು ಸಂಘ ಸಂಸ್ಥೆಗಳು ಪ್ರಶಸ್ತಿ ಪುರಸ್ಕಾರಗಳನ್ನ ನೀಡಿ ಗೌರವಿಸಿದೆ. ಬಿಎಂ ತುಂಬೆಯವರ ಅಮೂಲ್ಯ ಸೇವೆಗಳು ಯುವ ಜನಾಂಗಕ್ಕೆ ಪ್ರೇರಣೆಯಾಗಲಿ. ಶ್ರೇಷ್ಠ ಸ್ಕೌಟ್ ಮೇಧಾವಿ, ಸಮಾಜ ಸೇವಕರು ಆದಂತಹ ಬಿಎಂ ತುಂಬೆಯವರಿಗೆ Kannada Muslim Okkuta ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.